ಆಶಾಪುರ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗಣರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಗಿದೆ. ಮುಖ್ಯ ಅತಿಥಿಗಳಾಗಿ ಡಬ್ಲ್ಯೂಎಚ್ಆರ್ ಆರ್ಕೆ ಫೌಂಡೇಶನ್ ಮಾನವ ಹಕ್ಕುಗಳ ಆಯೋಗದ ಉತ್ತರ ಕರ್ನಾಟಕ ಪ್ರಾಂತ್ಯದ ಮಹಿಳಾ ವಿಭಾಗದ ಅಧ್ಯಕ್ಷರಾದ ಡಾಕ್ಟರ್ ಶಾಂತಾ ಕುಲಕರ್ಣಿ, ವಸಂತರಾಜ್ ಉದರಾಲ್ ಮತ್ತು ಅವರು ಕೂಡ ಆಗಮಿಸಿದ್ದು ಗಣರಾಜ್ಯೋತ್ಸವ ಮತ್ತು ಸಂವಿಧಾನದ ರಚನೆ ಮತ್ತು ಮಹತ್ವ ತಿಳಿಸಿಕೊಟ್ಟಿದ್ದಾರೆ. ಫೌಂಡೇಶನ್ ವತಿಯಿಂದ ಮೂವರು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಾದ ವಿಶ್ವಾಸರಾವ್, ಸಿಂಧು ಮತ್ತು ಲಕ್ಷ್ಮಿಯವರಿಗೆ ಮೆಡಲ್ ನೀಡಿ ಗೌರವಿಸಿ ಬೆನ್ನು ತಟ್ಟಿ ಪ್ರೋತ್ಸಾಹಿಸಲಾಗಿದ್ದು, ಈ ಸಂದರ್ಭದಲ್ಲಿ ಶಾಲಾ ಆಡಳಿತ ಮಂಡಳಿ ಡಾಕ್ಟರ್ ಶಾಂತಾ ಕುಲಕರ್ಣಿಯವರಿಗೆ ಗೌರವಪೂರ್ವಕ ಸ್ವಾಗತವನ್ನು ಕೋರಲಾಗಿದೆ. ಈ ಸಂದರ್ಭದಲ್ಲಿ ಶಿವಕುಮಾರ್ ತಾತ ಮತ್ತು ಸುರೇಶ್ ಪಾಟೀಲ್, ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಮಮದಾಪುರ್, ಡಬ್ಲ್ಯೂಎಚ್ಆರ್ ಆರ್ಕೆ ಫೌಂಡೇಶನ್ ಸದಸ್ಯ ತಿಮ್ಮಪ್ಪ ಸಾಹುಕಾರ್, ಕೃಷ್ಣಕುಮಾರ್, ಗ್ರಾಮ ಪಂಚಾಯಿತಿಯ ಸದಸ್ಯರು ಸೇರಿದಂತೆ ಅನೇಕರು ಕೂಡ ಇದೆ.
ಫಸ್ಟ್ ನಾವು ಬೀದರ್ ಡಿಸ್ಟಿಕ್ ಅಲ್ಲಿ ಹೋಗಿರೋದು, ಸೆಕೆಂಡ್ ಗುಲ್ಬರ್ಗ, ಆಮೇಲೆ ಯಾದಗಿರಿ ರೀಚ್ ಆಗ್ತಾ ಇದೀವಿ. ಆಮೇಲೆ ಕೊಪ್ಪಳ, ಆ, ವಿಜಯಪುರ್, ಹೊಸಪೇಟೆ, ಇನ್ನು ಹಲವಾರು ನಮಗೆ ಸೆವೆನ್ ಡಿಸ್ಟಿಕ್ ಅಲ್ಲಿ ನನಗೆ ಜಿಲ್ಲಾ ಪ್ರೆಸಿಡೆಂಟ್ ಆಗಿ ನಮಗೆ ಆಯ್ಕೆ ಆಗಿರೋದು W H R K foundation ಕಡೆಯಿಂದ ಭಾರತ ಸರ್ಕಾರ ಅಂಡರ್ಟೇಕಿಂಗ್ ಅಲ್ಲಿ ಇರೋದು. ವಿಶ್ವ ಮಾನವ ಹಕ್ಕುಗಳಂದ್ರೆ ಪ್ರತಿಯೊಂದು ಹೆಣ್ಮಕ್ಳಾಗ್ಬೋದು, ಸ್ಕೂಲಲ್ಲಿ ಆಗ್ಬೋದು, ಟೀಚರ್ ಆಗ್ಬೋದು. ನಾವು ಎಷ್ಟು ಹೆಣ್ಮಕ್ಳು ಹಿಂದ್ಗಡೆ ಇದೀವಿ ಅಂತ ಹೇಳಿದ್ರೆ ಎಲ್ಲನೂ ಗೊತ್ತಿದೆ, ಯಾರು ಮುಂದೆ ಬರ್ತಾ ಇಲ್ಲ. ಹೆಣ್ಮಕ್ಳಿಗೆ ಎಲ್ಲ ಕಡೆ ಅನ್ಯಾಯ ಅತ್ಯಾಚಾರ ಆಗ್ತಾ ಇದೆ, ಯಾರು ಅವ್ರಿಗೆ ಅದು ಹಿಂಗಿದೆ ಹಿಂಗಿಲ್ಲ ಅಂತ ಹೇಳ್ತಾರೆ. ಇದೊಂದು ಸುವರ್ಣ ಅವಕಾಶ, ಎಲ್ಲರೂ ಸದುಪಯೋಗ ಪಡಿಸಿಕೋಬೇಕು ವಿಶ್ವ ಮಾನವ ಹಕ್ಕುಗಳ ಬಗ್ಗೆ ಅಂತ ಹೇಳಿ. ಈಗೊಂದು ಪ್ರತಿಯೊಂದು ಹೆಣ್ಮಕ್ಳು ಹಳ್ಳಿಯಲ್ಲಿ ಆಗ್ಬೋದು, ಜಿಲ್ಲೆಯಲ್ಲಿ ಆಗ್ಬೋದು, ಪ್ರತಿಯೊಂದು ಹೆಣ್ಮಕ್ಳಿಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ, ಸ್ಕೂಲ್ ಹೋಗ್ತಾ ಇಲ್ಲ ಮಕ್ಕಳು, ಇಂಪ್ರೂವ್ಮೆಂಟ್ ಮಾಡಬೇಕು. ಆಮೇಲೆ ಅಂಗನವಾಡಿ ಟೀಚರ್ ಅವ್ರಿಗೂ ಸವಲತ್ತುಗಳು ಇಲ್ಲ, ಅವ್ರಿಗೂ ಇಂಪ್ರೂವ್ಮೆಂಟ್ ಆಗ್ಬೇಕು. ಆಮೇಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅವ್ರಿಗೂ ಇಂಪ್ರೂವ್ಮೆಂಟ್ ಇಂಪ್ರೂವ್ಮೆಂಟ್ ಆಗ್ಬೇಕು. ಎಲ್ಲ ಹೆಣ್ಮಕ್ಳಿಗೂ ಎಲ್ಲ ಹೆಣ್ಮಕ್ಳಿಗೂ ಕೋರ್ಟಲ್ಲೂ ಅನ್ಯಾಯನೂ ಜರ ಅನ್ಯಾಯನೂ ಆಗ್ತಾ ಇದೆ. ಎಲ್ಲ ಪೊಲೀಸ್ ಸ್ಟೇಷನ್ ಹೋಗ್ತಾರೆ, ಎಲ್ಲ ಕಡೆ ನ್ಯಾಯ ಆಗುತ್ತೆ ಅಂತ ಹೇಳಕ್ ಆಗ್ತಾ ಇಲ್ಲ. ಇದೊಂದು ಸುವರ್ಣ ಅವಕಾಶ ಇದೆ ವಿಶ್ವ ಮಾನವ ಹಕ್ಕುಗಳ ಬಗ್ಗೆ. ಅವ್ರಿಗೆ ಏನ್ ಅನ್ಯಾಯ ಆಗಿದೆ, ಏನ್ ಅತ್ಯಾಚಾರ ಆಗಿದೆ, ನಮ್ಮ ಇಮಿಡಿಯೇಟ್ಲಿ ನಮ್ಮ ಕಡೆ ಲಾಯರ್ಸು, ಜಡ್ಜಸ್ಸು, ಪೊಲೀಸ್ ಡಿಪಾರ್ಟ್ಮೆಂಟು ಎಲ್ಲರೂ ನಮ್ಮ ಸಹಕಾರದಲ್ಲಿದ್ದಾರೆ. ತಮ್ಗೆ ಯಾರಿಗೆ ಅನ್ಯಾಯ ಆದ್ರೂ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ. ಅವ್ರಿಗೆ ಏನೇ ಸಮಸ್ಯೆ ಇದ್ರೆ ಇಮಿಡಿಯೇಟ್ಲಿ ನಮ್ಮ ಕಡೆ ಎಲ್ಲಾ ಡಿಸ್ಟಿಕ್ ದಲ್ಲಿ ಇದ್ದಾರೆ. ಇದೊಂದು ಡಿಸ್ಟಿಕ್ ಎಲ್ಲ ಕೇಂದ್ರ ಸರ್ಕಾರಲಿಂದ ನಮ್ದು ಇದು ಭಾರತ ಸರ್ಕಾರಲಿಂದ ನಮ್ಗೊಂದು ಆಗಿರೋದು. ಎಲ್ಲ ಕೇಂದ್ರ ಸರ್ಕಾರಲಿಂದ ನಾವು ಭಾರತದಿಂದ ಕರ್ನಾಟಕದಿಂದ ಎಲ್ಲರೂ ನಮ್ಗೆ ಉತ್ತರ ಪ್ರದೇಶದ ಕರ್ನಾ ಉತ್ತರ ಪ್ರದೇಶದ ಕರ್ನಾಟಕದಿಂದ ಇಲ್ಲಿ ತನಕ ನಮ್ಗೆ ಎಲ್ರಿಗೂ ಸಪೋರ್ಟ್ ಇದೆ. ನಿಮ್ಗೆ ಎಂತ ಸಮಸ್ಯೆ ಇದ್ರು, ಏನೇ ಇದ್ರು, ಯಾವುದೇ ಕೇಸ್ ಇದ್ರು ನಮ್ಗೆ ಸಂಪರ್ಕಿಸಿ. ನಿಮ್ಗೆ ಏನೇ ಅನ್ಯಾಯ ಆಗಿದ್ರು ನಮ್ಮ ಕಡ್ಲಿಂದ ನಮ್ಮ team W H R K foundation ಕಡೆಯಿಂದ ಟೀಮ್ ಬಂದಿದೆ. ನರಸಪ್ಪ ಸರು, ಮರಲಿಂಗಪ್ಪ ಸರ್, ಅನಿತಾ ಮೇಡಮ್ ಅವ್ರ ಹೆಸರು ತನುಜ, ಆಮೇಲೆ ಸರ್ ನಿಮ್ಮ ಹೆಸರು ಅಮರಪ್ಪ ಗೌಡ ಇಲ್ಲಿ.
Bureau report Garladinni Veeranagouda, Bharata Vaibhava news.
Thanks for watching. Read, discuss, and debate with editor Doctor N. Prashant Rao. Wanted reporters in print, digital, and visual media for bharthvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your